ನನ್ನೆಲ್ಲ ಪ್ರೀತಿಯ ಸ್ನೇಹಿತರಿಗೂ ನಮಸ್ಕಾರ. ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸ್ನೇಹಿತರೆ, ವರ್ಷದ ಮೊದಲ ಹಬ್ಬವಾದಂತಹ ಸಂಕ್ರಾಂತಿ ಹಬ್ಬವನ್ನು ಇದೇ ಜನವರಿ 14ನೇ ತಾರೀಕಿನಂದು ನಾವು ಆಚರಣೆ ಮಾಡುತ್ತಿದ್ದೇವೆ. ಈ ಹಬ್ಬದ ದಿನದಂದು ವಿಶೇಷವಾಗಿ ಸೌರ ದೇವತೆಯಾದಂತಹ ಸೂರ್ಯದೇವನನ್ನು ನಾವು ಪೂಜೆ ಮಾಡುತ್ತೇವೆ. ಇದರೊಂದಿಗೆ ನಮ್ಮ ರೈತರು ಕೂಡ ತುಂಬಾ ವಿಜೃಂಭಣೆಯಿಂದ ಆಚರಿಸುವಂತಹ ವರ್ಷದ ಮೊದಲ ಹಬ್ಬ Sankranti. ಇದರ ಶುಭ ಮುಹೂರ್ತವು ಬೆಳಗ್ಗೆ 7:15 ಆರಂಭವಾಗಿ ಸಂಜೆ 5:46 ಇರುತ್ತದೆ. ಈ ಒಂದು ಶುಭ ಮುಹೂರ್ತದಲ್ಲಿ ನಮಗೆ ಯಾವಾಗ ಸಮಯವಾಗುತ್ತೋ ಅದರ ಸಮಯವನ್ನು ನೋಡಿಕೊಂಡು ದಿನಪೂರ್ತಿ ಶುಭ ಮುಹೂರ್ತ ಇರೋದ್ರಿಂದ ಆ ದಿನ ನಮ್ಮ ಮನೆಯಲ್ಲಿ ಪೂಜೆಯನ್ನು ಮಾಡಿಕೊಂಡು ಹಬ್ಬದ ಆಚರಣೆಯನ್ನು ಮಾಡಬಹುದು. ಸರಳವಾಗಿ ನಾವು ಪೂಜಾ ವಿಧಾನದ ಬಗ್ಗೆ ಮೊದಲನೇದಾಗಿ ತಿಳಿದುಕೊಳ್ಳೋದಾದರೆ ಮನೆಯ ದೇವರ ಪೂಜೆಯನ್ನು ಮಾಡ್ಕೋಬೇಕು. ಹಾಗೆ ಈ ದಿನ ಸೂರ್ಯನಿಗೆ ವಿಶೇಷವಾಗಿ ಪೂಜೆಯನ್ನು ಸಲ್ಲಿಸಬೇಕು. ಬೆಳಗ್ಗೆ ನಾವು ಸೂರ್ಯೋದಯದ ನಂತರ ಸೂರ್ಯದೇವನಿಗೆ ಒಂದು ತಂಬಿಗೆಯಲ್ಲಿ ನೀರನ್ನು ತೆಗೆದುಕೊಂಡು ಬಂದು ಸೂರ್ಯದೇವನಿಗೆ ಮುಖ ಮಾಡಿ ನಿಂತು ಅರ್ಘ್ಯವನ್ನು ಬಿಡಬೇಕು. ಹಾಗೆಯೇ ಕೈಯಲ್ಲಿ ಸ್ವಲ್ಪ ಅಕ್ಷತೆ, ಒಂದು ಹೂವನ್ನು ತೆಗೆದುಕೊಂಡು ನಾವು ನಿಂತಿರೋ ಜಾಗದಿಂದಲೇ ಸೂರ್ಯದೇವನಿಗೆ ಅರ್ಪಣೆಯನ್ನು ಮಾಡಬೇಕು. ನಂತರವಾಗಿ ಅಗರಬತ್ತಿಯಿಂದ ಸೂರ್ಯದೇವನನ್ನು ಪೂಜೆಯನ್ನು ಮಾಡಿ ಸೂರ್ಯದೇವನಿಗೆ ಸಂಬಂಧಿಸಿದಂತಹ ಮಂತ್ರಗಳನ್ನು ಪಠನೆ ಮಾಡಬೇಕು. ಆದಿತ್ಯ ಹೃದಯಂ ಪುಣ್ಯಂ ಸರ್ವಶತ್ರು ವಿನಾಶನಂ. ಈ ಸೂರ್ಯ ಮಂತ್ರವನ್ನು ನೀವು ಪಠನೆ ಮಾಡುವುದರಿಂದ ರೋಗಗಳು, ತೊಂದರೆಗಳು, ದುಃಖಗಳು ನಿವಾರಣೆಯಾಗುತ್ತದೆ ಮತ್ತು ಸಂತಾನ ಭಾಗ್ಯವನ್ನು ಪಡೆದುಕೊಳ್ಳುವ ವರವನ್ನು ಕರುಣಿಸುತ್ತಾನೆ. ಆರೋಗ್ಯದ ಸಮಸ್ಯೆಗಳನ್ನು ಹೊಂದಿರುವವರು ಸೂರ್ಯದೇವನ ಈ ಮಂತ್ರಗಳನ್ನು ಪಠಿಸಬೇಕು. ಇದರೊಂದಿಗೆ ಸೂರ್ಯದೇವನಿಗೆ ಸಂಬಂಧಿಸಿದ ಈ 12 ಹೆಸರುಗಳನ್ನು ಹೇಳಿ, ಹಾಗೆಯೇ 3 ಅಥವಾ 12 ಪ್ರದಕ್ಷಿಣೆಯನ್ನು ಹಾಕಿರಿ. ದಿನ ವಿಶೇಷವಾಗಿ ಸೂರ್ಯಗ್ರಹಕ್ಕೆ ಸಂಬಂಧಿಸಿದಂತೆ ಗೋಧಿ, ರವಾ, ಕೆಂಪು ಬಟ್ಟೆ, ಬೆಲ್ಲವನ್ನು ನಾವು ದಾನವನ್ನಾಗಿ ನೀಡಬಹುದು. ಅಲ್ಲಿ ರವಿ ಉತ್ತಮವಾಗಿದ್ದರೆ ಆರೋಗ್ಯವಂತನಾಗಿರುತ್ತಾನೆ, ಅಧಿಕಾರದಲ್ಲಿ ಉತ್ತಮ ಸ್ಥಾನವನ್ನು ಪಡೆಯುತ್ತಾರೆ, ಹಾಗೆ ಅವರ ಕೌಟುಂಬಿಕ ಜೀವನವೂ ಕೂಡ ಚೆನ್ನಾಗಿರುತ್ತದೆ. ಈ ದಿನ ಶನಿದೇವರನ್ನು ಪೂಜೆ ಮಾಡುವುದು ಕೂಡ ಮಂಗಳಕರವಾಗಿರುತ್ತದೆ. ಮಕರ ರಾಶಿಯ ಅಧಿಪತಿ ಶನಿದೇವ. ಸೂರ್ಯನು ಮಕರ ರಾಶಿಯಿಂದ ತುಲಾ ರಾಶಿಗೆ ವರ್ಗಾವಣೆಯಾಗುವಂತಹ ಈ ಒಂದು ಸಂದರ್ಭದಲ್ಲಿ ಸೂರ್ಯ ಮತ್ತು ಶನಿದೇವರು ಇಬ್ಬರಿಗೆ ಸಂಬಂಧಿಸಿದಂತೆ ನಾವು ಪೂಜೆಯನ್ನು ಮಾಡುವುದರಿಂದ ಇಬ್ಬರಿಂದ ಆಗುವಂತಹ ದೋಷಗಳಿಂದ ಮುಕ್ತಿಯನ್ನು ಪಡೆಯಬಹುದು. ದೇವರಿಗೆ ಸಂಬಂಧಿಸಿದಂತೆ ಆ ದಿನ ನಾವು ಎಳ್ಳನ್ನು ದಾನವನ್ನಾಗಿ ನೀಡಬೇಕು. ಹಾಗೆ ಎಳ್ಳನ್ನು ಕೂಡ ನಾವು ಸ್ನಾನದ ನೀರಿನಲ್ಲಿ ಉಪಯೋಗ ಮಾಡಿಕೊಂಡು ಸ್ನಾನವನ್ನು ಮಾಡಬಹುದು. ಅಂದಿನ ದಿನ ನಾವು ಎಳ್ಳೆಣ್ಣೆಯ ದೀಪವನ್ನು ಕೂಡ ಹಚ್ಚಬಹುದು. ಈ ಎಳ್ಳನ್ನು ದಾನ ಮಾಡಿದರೆ ಯಾರೂ ತೆಗೆದುಕೊಳ್ಳುವುದಿಲ್ಲ. ಆದ ಕಾರಣದಿಂದ ಅದಕ್ಕೆ ಬೆಲ್ಲ, ಕೊಬ್ಬರಿ, ಶೇಂಗಾ, ಪುಟಾಣಿಯಂತಹ ಸಾಮಗ್ರಿಗಳನ್ನು ಮಿಕ್ಸ್ ಮಾಡಿಬಿಟ್ಟು ಪ್ರತಿಯೊಬ್ಬರಿಗೂ ಹಂಚಲಾಗುತ್ತದೆ. ವಿಶೇಷವಾಗಿ ಗೋಪೂಜೆಯನ್ನು ಮಾಡುವುದು ತುಂಬಾನೇ ಒಳ್ಳೆಯದು. ನಮ್ಮ ರೈತರ ಮನೆಯಲ್ಲಿ, ವಿಶೇಷವಾಗಿ ಹಳ್ಳಿಯಲ್ಲಿ ಇದು ಸಂಭ್ರಮದ ದಿನ. ಬಂದಂತಹ ಸುಗ್ಗಿ ಫಸಲನ್ನು ರಾಶಿಯನ್ನು ಹಾಕಿ ಹಾಗೆ ಗೋವುಗಳನ್ನು ಸ್ನಾನ ಮಾಡಿಸಿ ಗೋವಿನ ಕೊಂಬಿಗೆ ಹಚ್ಚಿ ವಿವಿಧ ರೀತಿಯಾಗಿ ಅಲಂಕಾರವನ್ನು ಮಾಡಿ ಪೂಜೆ ಮಾಡುತ್ತಾರೆ. ವಿಶೇಷವಾಗಿ ಒಂದು ಮರದಲ್ಲಿ ಗೋಧಿ, ಅಕ್ಕಿ, ಬೆಲ್ಲ, ಬಾಳೆಹಣ್ಣುಗಳನ್ನು ಇಟ್ಟು ಗೋವಿಗೆ ತಿನ್ನಿಸುವುದು ತುಂಬಾನೇ ಒಳ್ಳೆಯದು. ಪೂಜೆಯ ನಂತರ ನಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ದಾನವನ್ನು ಕೂಡ ಮಾಡಿದರೆ ತುಂಬ ಒಳ್ಳೆಯದು. ಮನೆಗೆ ಬಂದವರಿಗಾಗಿರಬಹುದು ಅಥವಾ ದೇವಸ್ಥಾನ ಮತ್ತು ಎಳ್ಳು ಬೀರಲಿಕ್ಕೆ ನಾವು ಮನೆ ಮನೆಗೆ ಹೋದಾಗ ನಮ್ಮಿಂದ ಆದಂತಹ ಎಳ್ಳು, ಬೆಲ್ಲ, ತಾಂಬೂಲ, ದಕ್ಷಿಣೆಯನ್ನು ಕೂಡ ನಾವು ದಾನವಾಗಿ ನೀಡುವುದರಿಂದ ಒಳ್ಳೆಯದಾಗುತ್ತದೆ. ಇದರೊಂದಿಗೆ ವಸ್ತ್ರದಾನವನ್ನು ಕೂಡ ನಾವು ಮಾಡಬಹುದು. ಸ್ನೇಹಿತರೆ, ಈ ಪೂಜೆಯೊಂದಿಗೆ ಈ ಹಬ್ಬದ ಆಚರಣೆಯಲ್ಲಿ ವಿಶೇಷವಾಗಿ ನಮ್ಮ ಮನೆಯಲ್ಲಿ 5 ವರ್ಷದ ಒಳಗೆ ಇರುವಂತಹ ಹೆಣ್ಣು ಅಥವಾ ಗಂಡು ಯಾವುದೇ ಮಗುವಾಗಿರಬಹುದು, ಅವರಿಗೆ ಕರಿ ಎರೆಯುವುದು, ಹಣ್ಣು ಎರೆಯುವುದು, ಆರತಿ ಮಾಡುವುದು ಎಂಬ ಒಂದು ಸಂಪ್ರದಾಯವನ್ನು ನಮ್ಮ ಪೂರ್ವಜರು ಮಾಡಿಕೊಂಡು ಬಂದಿದ್ದಾರೆ. ಇದು ನಮ್ಮ ಮಕ್ಕಳ ಆಯಸ್ಸು, ಶ್ರೇಯಸ್ಸು ಹಾಗೆ ಅವರಲ್ಲಿ ಆಗಿರ್ತಕ್ಕಂತಹ ದೃಷ್ಟಿದೋಷಗಳ ನಿವಾರಣೆಯನ್ನು ಮಾಡಲಿಕ್ಕೋಸ್ಕರ ಈ ಒಂದು ಪದ್ಧತಿಯನ್ನು ಮಾಡಲಾಗುತ್ತದೆ. ಕಳೆದ 4 ವರ್ಷದಿಂದ ನಾನು ನನ್ನ ಮಕ್ಕಳು ಚಿಕ್ಕವರಿದ್ದಾಗಿಂದ ಇಲ್ಲಿಯವರೆಗೂ ಮಾಡುತ್ತಾ ಬಂದಿದ್ದೇನೆ. ಅದಕ್ಕೆ ಸಂಬಂಧಿಸಿದಂತೆ ಕೆಲವೊಂದಿಷ್ಟು ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಈ ಒಂದು ಪದ್ಧತಿಯನ್ನು ಹಲವಾರು ಪ್ರದೇಶಗಳಲ್ಲಿ ಹಲವಾರು ಥರದ ಹೆಸರುಗಳಿಂದ ಕರೆದು ಬಿಟ್ಟು ಒಂದು ಹಬ್ಬದಂತೆ ಕೂಡ ಆಚರಣೆಯನ್ನು ಮಾಡಲಾಗುತ್ತದೆ. ಮೊದಲನೇದಾಗಿ ಚಿಕ್ಕ ಮಕ್ಕಳಿಗೆ ಸ್ನಾನವನ್ನು ಮಾಡಿಸಿಬಿಟ್ಟು ಅಂದಿನ ದಿನ ಅವರಿಗೆ ಹೊಸ ಬಟ್ಟೆಗಳನ್ನು ಹಾಕಿ, ಹಾಗೆಯೇ ಅವರಿಗೆ ಯಾವ ರೀತಿಯಾಗಿ ಬೇಕೋ ಆ ರೀತಿಯಾಗಿ ನಾವು ಅಲಂಕಾರವನ್ನು ಮಾಡಬಹುದು. ಈ ಎಲ್ಲ ಆಚರಣೆಗಳು ಈಗಿನ ಕಾಲದಲ್ಲಿ ತುಂಬ ಟ್ರೆಂಡಿಂಗಲ್ಲಿರೋದ್ರಿಂದ ಆ ಹಬ್ಬಕ್ಕೆ ಸಂಬಂಧಿಸಿದಂತೆ ಹಲವಾರು ರೀತಿಯಾಗಿರ್ತಕ್ಕಂತಹ ಐಟಮ್ಸ್ಗಳು ನಮಗೆ ಶಾಪ್ಗಳಲ್ಲಿ ದೊರೆಯುತ್ತೆ. ಅವುಗಳನ್ನು ತೆಗೆದುಕೊಂಡು ಬಂದುಬಿಟ್ಟು ಮಕ್ಕಳಿಗೆ ಅಲಂಕಾರವನ್ನು ನಾವು ಮಾಡಬಹುದು. ಮಕ್ಕಳನ್ನು ನಾವು ಎಲ್ಲಿ ಕೂರಿಸ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡ್ಬಿಟ್ಟು ಆ ಜಾಗಕ್ಕೆ ಸಂಬಂಧಿಸಿದಂತೆ ನಾವು ಬ್ಯಾಕ್ಗ್ರೌಂಡ್ ಡಿಸೈನ್ಗಳನ್ನು ಕೂಡ ಮಾಡ್ಕೋಬಹುದು. ಸರಳವಾಗಿ ಕಳೆದ ಬಾರಿ ನಾನು ಮಾಡಿರ್ತಕ್ಕಂತಹ ಡಿಸೈನ್ ಇದು. ಮಕ್ಕಳನ್ನು ಮಣೆ ಅಥವಾ ಮ್ಯಾಟಿನ ಮೇಲೆ ಕೂರಿಸಿ ಮಕ್ಕಳ ಹಣೆಗೆ ಕುಂಕುಮವನ್ನು ಹಚ್ಚಿ, ಹಾಗೆ ಹೆಣ್ಣು ಮಕ್ಕಳಾಗಿದ್ದರೆ ಕೈಗೆ ಬಳೆಗಳನ್ನು ಹಾಕಿ, ಹಾಗೆ ಕಂಕಣವನ್ನು ಹೆಣ್ಣು ಮತ್ತು ಗಂಡು ಮಕ್ಕಳಿಬ್ಬರಿಗೂ ಕಟ್ಟಿರಿ. ಆರತಿ ತಟ್ಟೆಯನ್ನು ಸಿದ್ಧತೆ ಮಾಡಿಕೊಳ್ಳಿ. ಹಾಗೆ ಕೊನೆಯಲ್ಲಿ ಮಕ್ಕಳಿಗೆ ದೃಷ್ಟಿಯನ್ನು ತೆಗಿಲಿಕ್ಕೋಸ್ಕರ ಕೆಂಪಾರತಿಯನ್ನು ಕೂಡ ಮಾಡಿರಿ. ಒಂದಿಗೆ ಮಕ್ಕಳಿಗೆ ಒಂದು ತಂಬಿಗೆಯಲ್ಲಿ ನಾವು ಇಲಾಚಿ ಹಣ್ಣು ಅಥವಾ ಬೋರೆ ಹಣ್ಣು ಅಂತ ಕೂಡ ನಾವು ಕರಿತೀವಿ. ನೈಟೇ ಸ್ವಲ್ಪ ಕಡಲೆಕಾಳನ್ನು ಕೂಡ ನೆನೆ ಹಾಕಿರಿ. ಬೆಳಗ್ಗೆ ಕಡಲೆಕಾಳನ್ನು ಅದಕ್ಕೆ ಸೇರಿಸ್ಕೊಳ್ಳಿ. ಅದರೊಂದಿಗೆ ಕಬ್ಬಿನ ಪೀಸಸ್ಗಳನ್ನು ಚಿಕ್ಕದಾಗಿ ಮಾಡಿಕೊಳ್ಳಿ. ಅಕ್ಕಿ ಹಾಗೆಯೇ ಕಾಯಿನ್ಸ್ಗಳು, ಅಂದರೆ 1 ರೂಪಾಯಿದು ಕಾಯಿನ್ಗಳಿರುತ್ತಲ್ಲ ಆ ಥರ ಸ್ವಲ್ಪ ಕಾಯಿನ್ಸು, ಹಾಗೆ ಚಿಕ್ಕ ಚಿಕ್ಕದಾಗಿರ್ತಕ್ಕಂತಹ ಚಾಕ್ಲೇಟ್ಗಳು, ಇದೆಲ್ಲದನ್ನು ಒಂದು ತಂಬಿಗೆಯಲ್ಲಿ ಸೇರಿಸ್ಬಿಟ್ಟು ಮಕ್ಕಳ ಮೇಲೆ 3 ಬಾರಿ ನಾವು ಎರಿಯಬೇಕು, ಅಂದರೆ ಹಾಕಬೇಕು. ಅಂದರೆ ಏನಾಗುತ್ತೆ ಅಂತ ನಾವು ನೋಡೋದಾದರೆ, ಮಕ್ಕಳು ಕಡಲೆಯಷ್ಟೇ ಗಟ್ಟಿಯಾಗಿ, ಕಬ್ಬಿನಷ್ಟೇ ಸಿಹಿಯಾಗಿ, ಹಾಗೆ ಇಲಾಚಿ ಹಣ್ಣಿನಲ್ಲೂ ಕೂಡ ಎಳ್ಳಿನಲ್ಲಿರ್ತಕ್ಕಂತಹ ಅಂಶ ಕೂಡ ಅದರಲ್ಲೂ ಕೂಡ ಇರುತ್ತೆ. ಈ ಚಳಿಗಾಲಕ್ಕೆ ತಕ್ಕನ ಹಾಗೆ ಆ ವಸ್ತುಗಳು ಕೂಡ ಮಕ್ಕಳ ತಲೆಯ ಮೇಲೆ ಸ್ಪರ್ಶವಾಗಿ ಕೆಳಗೆ ಬೀಳೋದ್ರಿಂದ ಅವರಿಗೆ ಆಗಿರ್ತಕ್ಕಂತಹ ದೃಷ್ಟಿದೋಷ ಆಗಿರಬಹುದು, ಮನೆಯಲ್ಲಿ ಮಕ್ಕಳು ಪದೇ ಪದೇ ತುಂಬಾ ಕಿರಿಕಿರಿ ಮಾಡ್ತಾ ಇರ್ತಾರೆ, ಹಾಗೆ ಮಲಗಿದಾಗೆಲ್ಲ ಬೆಚ್ಚಿ ಬೀಳ್ತಾ ಇರ್ತಾರೆ, ಹಲ್ಲನ್ನು ಕಡೀತಾ ಇರ್ತಾರೆ. ಹಾಗೆ ಈಗ ಇದೇ ರೀತಿಯಾಗಿ ನಾನಾ ರೀತಿಯಾಗಿರ್ತಕ್ಕಂತಹ ಚಿಕ್ಕ ಪುಟ್ಟ ತೊಂದರೆಗಳಿಂದ ಮಕ್ಕಳು ಬಳಲ್ತಾ ಇರ್ತಾರೆ. ಈ ರೀತಿಯಾಗಿ ನಾವು ಮಾಡಿಬಿಟ್ಟು ಮಕ್ಕಳಿಗೆ ಆರತಿಯನ್ನು ಮಾಡಿ ಹಾಗೆ ದೃಷ್ಟಿಯನ್ನು ತೆಗೆಯುವಂಥದ್ದು, ಹಾಗೆಯೇ ಬಂದಿರತಕ್ಕಂಥವ್ರು ಎಲ್ಲರೂ ಮಕ್ಕಳಿಗೆ ಆಶೀರ್ವಾದವನ್ನು ಮಾಡೋದ್ರಿಂದ ಅವರ ಆಯಸ್ಸು ಶ್ರೇಯಸ್ಸು ಎಲ್ಲ ಅಭಿವೃದ್ಧಿ ಆಗುತ್ತದೆ ಅಂತ ಹೇಳಂತಂದು ಈ ಒಂದು ಸಂಪ್ರದಾಯವನ್ನು ನಮ್ಮ ಹಿರಿಯರು ನಡೆಸಿಕೊಂಡು ಬಂದಿದ್ದಾರೆ. ತುಂಬ ಚಿಕ್ಕ ಮಗು ಇರುವಂತಹವರು ತಾಯಂದಿರು ತಮ್ಮ ತೊಡೆಯ ಮೇಲೆ ಕೂರಿಸಿಕೊಂಡು ಮಗುವಿಗೆ ಈ ಶಾಸ್ತ್ರವನ್ನು ಕೂಡ ಮಾಡಬಹುದು. ಇದರೊಂದಿಗೆ ಋತುಮಾನಕ್ಕೆ ಅನುಗುಣವಾಗಿ ಮಾರುಕಟ್ಟೆಯಲ್ಲಿ ನಮಗೆ ದೊರೆಯುವಂತಹ ಎಲ್ಲ ರೀತಿಯ ಹಣ್ಣು ತರಕಾರಿಗಳನ್ನು ಕೂಡ ನಾವು ದಾನವನ್ನಾಗಿ ನೀಡಬಹುದು. ಈ ದಿನ ಮಕ್ಕಳಿಗಾಗಿ ಆರತಿಯನ್ನು ಮಾಡಲು ಮನೆಗೆ ಬಂದಂತಹ ಎಲ್ಲ ಮುತ್ತೈದರಿಗಾಗಿರಬಹುದು, ಮಕ್ಕಳಿಗಾಗಿರಬಹುದು, ಅರಿಶಿಣ ಕುಂಕುಮವನ್ನು ಹಚ್ಚಿ ಸಿಹಿ ಪದಾರ್ಥವನ್ನು ನೀಡಿ. ಕೊನೆಯದಾಗಿ ಎಳ್ಳು ಬೆಲ್ಲವನ್ನು ತೆಗೆದುಕೊಂಡು ನಾವೆಲ್ಲರೂ ಒಳ್ಳೆಯ ಮಾತಾಡೋಣ. ಈ ವರ್ಷ ನಿಮ್ಮೆಲ್ಲರಿಗೂ Sankranti ಹಬ್ಬದಿಂದ ಸುಖ, ಶಾಂತಿ, ನೆಮ್ಮದಿ, ಆಯುಷ್ಯ, ಆರೋಗ್ಯ ಎಲ್ಲವನ್ನೂ ಆ ದೇವರು ಕರುಣಿಸಲಿ. ಧನ್ಯವಾದಗಳು.